ವೀಕ್ಷಕರಿಗೆಲ್ಲ ನಮಸ್ಕಾರ, welcome to my YouTube channel. Puttakkana makkalu ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಮೊದಲನೇ ಬಾರಿ ನೀವು ನೋಡ್ತಾ ಇದ್ದರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಪುಟ್ಟಕ್ಕನ ಮನೆಯಿಂದ ಈಗ ಸ್ನೇಹ ಅವರು ಯಾವುದೇ ತಪ್ಪು ಮಾಡಿಲ್ಲ ಅನ್ನೋ ಸಾಬೀತುಪಡಿಸಿ ಬಂಗಾರಮ್ಮನ ಜೊತೆ ತಮ್ಮ ಮನೆಗೆ ಹೋಗಿರ್ತಾರೆ. ಬಂಗಾರಮ್ಮ ಮತ್ತು ಸ್ನೇಹ ಒಂದಾಗಿದ್ದನ್ನು ನೋಡಿ ಕಂಟಿ ಕೂಡ ಇಲ್ಲಿ ಖುಷಿ ಪಡ್ತಿರ್ತಾರೆ. ಹಾಗೆಯೇ ಈಗ ಪುಟ್ಟಕ್ಕನ ಮನೆಯಲ್ಲಿ ಸಹನಾಳ ತಿಥಿ ಕಾರ್ಯಕ್ರಮ ಮಾಡೋದಕ್ಕೆ ಮುಂದಾಗಿರ್ತಾರೆ. ಅಷ್ಟರಲ್ಲಿ ಮುರುಳಿ ಕೂಡ ಪುಟ್ಟಕ್ಕನ ಮನೆಗೆ ಬಂದು ಕಣ್ಣೀರಿಟ್ಟಿದ್ದಾರೆ. ಇಷ್ಟಕ್ಕೆಲ್ಲ ನಾನೇ ಕಾರಣ ಅತ್ತೆ, ನನ್ನಿಂದಾಗಿ ನಿಮ್ಮ ಮಗಳನ್ನ ನೀವು ಕಳ್ಕೊಳ್ಳೋ ಆಗೋಯ್ತು ಅಂತ ಹೇಳಿ ಪುಟ್ಟಕ್ಕನ ಮುಂದೆ ಕಣ್ಣೀರಿಡ್ತಾ ಮುರುಳಿ ಅವರು ಪುಟ್ಟಕ್ಕನ ಕಾಲಿಗೆ ಬಿದ್ದು ಕ್ಷಮೆಯನ್ನು ಕೇಳ್ತಾರೆ. ಹಾಗೆ ಪುಟ್ಟಕ್ಕ ಕೂಡ ಎಲ್ಲನೂ ತಯಾರಿ ಮಾಡ್ಕೊಳ್ತಾ ಇರ್ತಾರೆ. ಅಷ್ಟರಲ್ಲಿ ಸಹನಾ ಇದ್ದಕ್ಕಿದ್ದಂಗೆ ಪ್ರತ್ಯಕ್ಷವಾಗಿದ್ದಾರೆ. ಸಹನಾ, ನಿಂಗೋಸ್ಕರ ನಿಮ್ಮವ್ವ ಇನ್ನೂ ಎಷ್ಟು ಕಣ್ಣೀರು ಹಾಕ್ಬೇಕವ್ವ ಅಂತ ಕೂಡ ಇಲ್ಲಿ ಪುಟ್ಟಕ್ಕ ಹೇಳ್ತಾರೆ. ನೀನು ಯಾಕವ್ವ ಹೇಳ್ತಿದ್ಯಾ, ಇಲ್ಲೇ ಇರೋ ನನ್ನನ್ನು ಏನು ಹುಡುಕ್ತಿದ್ಯಾ ಅಂತ ಅರ್ಥನೇ ಆಯ್ತಿಲ್ಲ ಅಂತ ಸಹನಾ ಅವರು ಇಲ್ಲಿ ಹೇಳ್ತಾರೆ. ಈಟ್ ದಿನ ನೀನು ನಮ್ಮನ್ನೆಲ್ಲ ಬಿಟ್ಟೋಗಿದೀಯ ಅಂತ ಶ್ರಾದ್ದ ಮಾಡೋಕೆ ಹೋಗ್ತಿದ್ದೀವಿ ಅಂತ ಪುಟ್ಟಕ್ಕ ಇಲ್ಲಿ ಹೇಳ್ತಾರೆ. ಈಟ್ ದಿನ ನಂಗೆ ಕಾಣಿಸ್ಲಿಲ್ಲ ಅಂತ ನನ್ನ ಸಾಯಿಸ್ಬಿಟ್ರವ್ವ ಅಂತಲೂ ಕೂಡ ಸಹನಾ ಅವರು ಇಲ್ಲಿ ಪುಟ್ಟಕ್ಕನಿಗೆ ಪ್ರಶ್ನೆನ ಮಾಡ್ತಾ ಇದ್ದಾರೆ. ಮನೆ ಬಿಟ್ಟು ಹೋಗಿರೋ ಸಹನಾ ಅವರು ಇದ್ದಕ್ಕಿದ್ದಂತೆ ಪುಟ್ಟಕ್ಕನ ಮನೆಯಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಆದರೆ ಇದು ಪುಟ್ಟಕ್ಕನ ಕನಸಾಗಿದೆ ಅಂತಲೇ ಹೇಳ್ಬೋದು. ಸಹನಾ ನೆನಪಲ್ಲೇ ಇರೋ ಪುಟ್ಟಕ್ಕ ಈಗ ಸಹನಾ ಮನೆಗೆ ಬಂದಿರೋ ರೀತಿನೇ ಕನಸು ಕಾಣ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ಕನಸು ಕಾಣ್ತಿರುವಂತಹ ಪುಟ್ಟಕ್ಕನ ಕನಸು ಈಗ ನಿಜವಾಗುತ್ತಾ ಅಂತ ಕಾದು ನೋಡಬೇಕಾಗಿದೆ. ಆದಷ್ಟು ಬೇಗ ಸಹನಾ ಅವರು ಬದುಕಿರುವಂಥ ವಿಷಯ ಪುಟ್ಟಕ್ಕನಿಗೆ ಗೊತ್ತಾಗಿ ಮತ್ತೆ ಮರಳಿ ಮನೆಗೆ ಬರಬೇಕು ಅಂತ ನಿಮಗೂ ಕೂಡ ಅನಿಸಿದ್ರೆ ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ. ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯ ಇನ್ನಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯ ನಿಮ್ಮ ಫೇವ್ರೆಟ್ ಆ್ಯಕ್ಟರ್ನ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ.